ವಿಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿ ಪದ್ಯ ಭಾಗದಲ್ಲಿರುವಂಥ ondu hoo heccige iduttini, Lalitasiddabasavaiah ನವರು ಬರೆದಿದ್ದಾರೆ. ಇದರ ಕವಿತೆಯ ಸಾರಾಂಶ ಮತ್ತು ವಿಮರ್ಶೆನೇ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋದ ಭಾಗವನ್ನು ಎಲ್ಲೂ ಸ್ಕಿಪ್ ಮಾಡದೆ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಏಕೆಂದರೆ ಈ ಪದ್ಯದ ಸಾರಾಂಶ ಪೂರ್ಣವಾಗಿ ನಿಮಗೆ ಅರ್ಧ ಅರ್ಥವಾಗ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ ಹಾಗೂ ವೀಕ್ಷಕ ಪ್ರಿಯರೇ, ಕವಿ ಪರಿಚಯ: ಶ್ರೀಮತಿ Lalitasiddabasavaiah. ಜನನ ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ಐವತ್ತೈದು. ವರ್ತಮಾನದ ಸರಳ ಸಾಮಾನ್ಯ ಸಂಗತಿಗಳನ್ನು ಅವುಗಳ ಒಳವಿವರಗಳೊಂದಿಗೆ ಕವಿತೆಯನ್ನಾಗಿ ಕಟ್ಟುವ ಕೌಶಲ್ಯವನ್ನು ಕರಗತವಾಗಿಸಿಕೊಂಡಿರುವ ಅಪರೂಪದ ಕವಯಿತ್ರಿ. ಇವರು ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಜನಿಸಿದರು. ಇವರ ತಂದೆ ಡಿ ಎಸ್ ಲಿಂಗಯ್ಯ, ತಾಯಿ ಶ್ರೀಮತಿ ಆರ್ ಪುಟ್ಟಮ್ಮಣ್ಣಿ. ಕೊರಟಗೆರೆ, ತುಮಕೂರುಗಳಲ್ಲಿ ವ್ಯಾಸಂಗ ಮುಗಿಸಿ ಬಿ ಎಸ್ ಸಿ ಪದವೀಧರೆಯಾದರು. ಇಪ್ಪತ್ತೆಂಟು ವರ್ಷಗಳ ಕಾಲ ಸರ್ಕಾರಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ಪಡೆದ ನಂತರ ಬರವಣಿಗೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಮೊದಲ ಸಿರಿ, ಇಹದ ಸ್ವರ, ಕೆಬ್ಬೆನೆಲ, ದಾರಿನೆಂಟ ಮತ್ತು ಬಿಡಿ ಹರಳು ಎಂಬ ಕವಿತಾ ಸಂಕಲನಗಳನ್ನು, ಆನೆಘಟ್ಟ ಎಂಬ ಕಥಾ ಸಂಕಲನವನ್ನು, ಇನ್ನೊಂದು ಸಭಾಪರ್ವ ಎಂಬ ನಾಟಕವನ್ನು, ಮಿಸ್ಟರ್ ಛತ್ರಪತಿ ಎಂಬ ನಗೆ ಬರಹವನ್ನು ಪ್ರಕಟಿಸಿರುವ ಇವರಿಗೆ ಸಾಹಿತ್ಯ ಅಕಾಡೆಮಿ ಬಹುಮಾನ, ಬಿ ಎಂ ಶ್ರೀ ಕಾವ್ಯ ಪ್ರಶಸ್ತಿ, ಪುತಿನ ಕಾವ್ಯ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ ಮುಂತಾದ ಪುರಸ್ಕಾರಗಳು ಸಂದಿವೆ. ಪ್ರಿಯ ವಿದ್ಯಾರ್ಥಿಗಳೇ, ondu hoo heccige iduttini ಇದರ ಕವಿತೆಯ ಸಾರಾಂಶ ಮತ್ತು ವಿಮರ್ಶೆ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. Ondu hoo heccige iduttini ಎಂಬ ಕವಿತೆಯನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಕಟಿಸಿರುವ ಕವಿತೆ ಎರಡು ಸಾವಿರದ ಆರು ಎಂಬ ಸಂಗ್ರಹದಿಂದ ಆಯ್ದುಕೊಳ್ಳಲಾಗಿದೆ. ದೂರದಲ್ಲಿರುವ ತನ್ನ ಬಾಳ ಸಂಗಾತಿಯಾದ ಮುದುಕನೊಬ್ಬನನ್ನು ನೆನೆದು ಚಡಪಡಿಸುವ ಮುದುಕಿಯೊಬ್ಬಳ ಮನಸ್ಸಿನ ತಲ್ಲಣಗಳು ಈ ಕವಿತೆಯಲ್ಲಿ ಚಿತ್ರಿತಗೊಂಡಿವೆ. ಮುದುಕಿ ಹಿರಿ ಮಗ, ಸೊಸೆ ಮತ್ತು ಮೊಮ್ಮಗಳ ಜೊತೆ ಕನ್ನಡದ ನೆಲೆ ನೆಲದಲ್ಲಿ ನೆಲೆಸಿದ್ದಾಳೆ. ಮುದುಕ ಕಿರಿಮಗ ಮತ್ತು ಸೊಸೆಯ ಜೊತೆ ದೂರದ ಅಸ್ಸಾಮಿನಲ್ಲಿದ್ದಾನೆ. ಅವನ ದೂರವಾಣಿ ಅಂದರೆ ಟೆಲಿಫೋನ್ ಕರೆಗಾಗಿ ಕಾತರಿಸುವ ಮುದುಕಿಯ ಮನದಾಳದ ಇಂಗಿತವನ್ನು ಕವಯಿತ್ರಿ Lalitasiddabasavaiah ಅಂತಃಕರಣದಿಂದ ಇಲ್ಲಿ ಚಿತ್ರಿಸಿದ್ದಾರೆ. ದೂರವಾಣಿ ಕರೆ ಬರ್ ಕೇಳಿ ಬರುತ್ತಿದೆ. ಒಂದೇ ಸಮನೆ phone ಜಣ ಜಣ ಎಂದು ಸದ್ದು ಮಾಡುತ್ತಿದೆ. ಆದರೆ ಮುದುಕಿಗೆ phone ಎತ್ತಿ ಮಾತನಾಡಲು ಹಿಂಜರಿಕೆ. ಎತ್ತಿಕೊಳ್ಳಲೋ ಬೇಡವೋ ಎಂಬ ಗೊಂದಲದಲ್ಲಿ ಮುದುಕಿದ್ದಾಳೆ. ಸೊಸೆ ಎನ್ನುವವಳು ಎಂಬ ಭಯ ಒಂದು ಕಡೆಯಾದರೆ, ಎಷ್ಟು ಸಲ ಒಮ್ಮ ಹೇಳುವುದು ನಿನಗೆ ಎಂಬ ಮಗನ ಗದರುವಿಕೆಯೂ ಅವಳ ಕಿವಿಯಲ್ಲಿ ಜಣಗುಡುತ್ತಿದೆ. ಆದ್ದರಿಂದ phone ಕರೆಯನ್ನು ಸ್ವೀಕರಿಸದೆ ಯಾರಾದರೂ ಬಂದು phone ಕರೆಯನ್ನು ಸ್ವೀಕರಿಸಬಾರದೆ ಎಂದು ಒಮ್ಮೆ ಅಡುಗೆ ಮನೆಯತ್ತ, ಇನ್ನೊಮ್ಮೆ ಓದುವ ಕೋಣೆಯತ್ತ ನೋಡುತ್ತಾಳೆ. ಯಾರಾದರೂ ಬಂದು ಫೋನನ್ನೆತ್ತಿಕೊಳ್ಳುವಷ್ಟರಲ್ಲಿ ಕರೆ ನಿಂತು ಹೋಗಬಹುದು. ಆ ಕರೆ ನನ್ನ ಮುದುಕನಾಗಿ ತನ್ನ ಮುದುಕನದು ಆಗಿರಬಹುದು. ಯಾರಾದರೂ ಬೇಗ ಬಂದು phone ಎತ್ತಿಕೊಳ್ಳಬಾರದೆ ಎಂದು ಅವಳ ಜೀವ ಚಡಪಡಿಸುತ್ತದೆ. ಅಬ್ಬಬ್ಬ! ಮಗನನ್ನು ಅವಲಂಬಿಸಿ ಬದುಕುತ್ತಿರುವ ಮುದುಕಿಯ ಸಂಕಟ ಇಲ್ಲಿ ಸರಳವಾದ ಭಾಷೆಯಲ್ಲಿ ಅನಾವರಣಗೊಂಡಿದೆ. ಮುಂದುವರೆದು, ಅಣ್ಣ ತಮ್ಮಂದಿರು ಅಪ್ಪ ಅಮ್ಮನನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಹಂಚಿಕೊಂಡಿದ್ದಾರೆ. ಮುದುಕಿ ದೊಡ್ಡ ಮಗನ ಬಳಿ ಇದ್ದಾಳೆ. ಕನ್ನಡ ಮಾತನಾಡುವ ವಾತಾವರಣದಲ್ಲಿದ್ದೇನು ಎಂಬ ಸಮಾಧಾನ ಅವಳಿಗೆ. ಮಗ ಸೊಸೆ ಇಲ್ಲದ ಹೊತ್ತಿನಲ್ಲಾದರೂ ಬೇರೆಯವರೊಂದಿಗೆ ಮಾತನಾಡಿ ಬಾಯಿ ಚಪಲವನ್ನು ತೀರಿಸಿಕೊಳ್ಳಬಹುದು. ಮಗ ಸೊಸೆಯರಿದ್ದರೆ ಅದಕ್ಕೂ ಅವಕಾಶವಿಲ್ಲ. ಆದರೆ ಮುದುಕನ ಸ್ಥಿತಿ ಇನ್ನೂ ಕಠಿಣ. ಆತ ಕಿರಿ ಮಗನ ಜೊತೆಯಲ್ಲಿ ದೂರದ ಅಸ್ಸಾಂ ರಾಜ್ಯದಲ್ಲಿದ್ದಾನೆ. ಅಲ್ಲಿನ ಭಾಷೆ ಅವನಿಗೆ ಚೂರು ಬರದು. ಅವನಿಗೆ ಮಾತನಾಡಲು ಬರುವುದು ಕನ್ನಡ ಮಾತ್ರ. ಆದರೆ ಯಾರೊಂದಿಗೆ ಮಾತನಾಡುವುದು? ಗುಡ್ಡದ ಮೇಲಿರುವ ವಸತಿ ಗೃಹದಿಂದ ಮಗ ಸೊಸೆ ಬೆಳಗ್ಗೆ ಕೆಲಸಕ್ಕೆ ಹೋದರೆ ಹಿಂದಿರುಗುವುದು ಸಂಜೆಯಾದ ಮೇಲೆ. ಮಾತಾಡಲು ಜೊತೆಗಾರರಿಲ್ಲದೆ ಮುದುಕನಿಗೆ ಮಾತೇ ಮರೆತು ಹೋಗಿರುವಂತೆ ಭಾಸವಾಗುತ್ತದೆ. ಆದ್ದರಿಂದ ಮುದುಕಿಗೆ phone ಮಾಡಿದಾಗಲೆಲ್ಲ ಮಾತಾ ಮಾತಾಡ್ತಲೇ ಇರು, ನಿಲ್ಲಿಸಬೇಡ ಎಂದು ಗೋಗರೆಯುತ್ತಾನೆ. ಆತ phone ಗೂಡನ್ನೇ ತಬ್ಬಿ ಹಿಡಿದಿರುವುದು ಗೊತ್ತಾದ ಮುದುಕಿಯು ತನ್ನೊಳಗೆ ಇತರರಿಗೆ ಶಬ್ದ ಕೇಳದ ಹಾಗೆ ಅಳುತ್ತಾಳೆ. ಅಳುವುದು ಮುದುಕನಿಗೆ ತಿಳಿದರೆ ಕೊರಗುತ್ತಾನೆಂಬ ಆತಂಕ ಅವಳದು. ಅಲ್ಲದೆ ಹಿರಿ ಮಗನಿಗೆ ಕೇಳಿಸಿದರೆ, ಸುಮ್ಮನಿರಮ್ಮ, ಈಗ ಅಳುವಂಥದ್ದೇನಾಗಿದೆಯಮ್ಮ ನಿನಗೆ ಎಂದು ಗದರುತ್ತಾನೆ. ಮುದುಕಿಗೆ ಗಟ್ಟಿಯಾಗಿ ಅತ್ತು ಹಗುರ ಆಗುವ ಅವಕಾಶವಿಲ್ಲ. ಅವಳ ಸಂಕಟವನ್ನು ಅರ್ಥ ಮಾಡಿಕೊಳ್ಳುವ ವ್ಯವಧಾನ ಮನೆಯವರಿಗೆ ಇಲ್ಲ. phone ಕರೆಯನ್ನು ಸ್ವೀಕರಿಸಲು ಯಾರೂ ಬರದಿದ್ದಾಗ ಮುದುಕಿ ಮೊಮ್ಮಗಳನ್ನಾದರೂ ಕರೆತರೋಣವೆಂದು ನಿರ್ಧರಿಸುತ್ತಾಳೆ. ಮೊಮ್ಮಗಳು ಮಹಡಿ ಮೇಲಿದ್ದಾಳೆ. ಅಲ್ಲಿಗೆ ಹೋಗುವುದು ವಯಸ್ಸಾದ ಮುದುಕಿಗೆ ಸುಲಭವಲ್ಲ. ಮಹಡಿಯ ಮೆಟ್ಟಲ ನುಣುಪಾದ ಬಿಲ್ಲೆಗಳ ಮೇಲೆ ಕಾಲಿಟ್ಟರೆ ಬೀಳಬಹುದು ಎಂಬ ಭಯ. ಅಲ್ಲದೆ ಮೊಣಕಾಲು ಮಂಡಿ ನೋಯುತ್ತದೆ. ಆದ್ದರಿಂದ ಮೊಣಕಾಲ ಚಿಪ್ಪಿನ ಮೇಲೆ ಭಾರ ಹೇರುತ್ತಾ ನಿಧಾನವಾಗಿ ಮೆಟ್ಟಿಲು ಹತ್ತಿ ಬಂದು ಮೊಮ್ಮಗಳನ್ನು ಫೋನನ್ನೆತ್ತಿಕೊಳ್ಳುವಂತೆ ಕಾಡುತ್ತಾಳೆ. ಮೊಮ್ಮಗಳು ತನ್ನದೇ ಲೋಕದಲ್ಲಿ ಮುಳುಗಿದ್ದಾಳೆ. ತನ್ನೆದುರಿಗಿರುವ ಕಂಪ್ಯೂಟರಿನ ಪರದೆ ಮೇಲೆ ಮೂರು ಜಗತ್ತನ್ನು ತೆರೆದು ಕುಳಿತಿದ್ದಾಳೆ. ಅವಳನ್ನು ಅಜ್ಜಿ ಡಿಸ್ಟರ್ಬ್ ಮಾಡಬಹುದೇ? ಅಜ್ಜಿಯ ಕಾಟದಿಂದ ಬೇಸತ್ತ ಆಕೆ ಸಿಡಿಮಿಡಿಗುಡುತ್ತಲೇ ಅಟ್ಟವಿಳಿದು ಬಂದು ಧಡಕ್ಕನೆ phone ಎತ್ತಿ ಕುಕ್ಕಿ ರಾಂಗ್ ನಂಬರ್ ಎಂದು ಕ್ಷಣಾರ್ಧದಲ್ಲಿ ಮಾಯವಾಗಿ ಬಿಟ್ಟಳು. ತನ್ನ ಲೋಕಕ್ಕೆ ಮುದುಕಿಗೆ ಅನುಮಾನ ಮೊಮ್ಮಗಳ ಮೇಲೆ. ಅವಳು ಸರಿಯಾಗಿ ಕೇಳಿಸಿಕೊಳ್ಳದೆ ಅವಸರದಲ್ಲೇ ರೈಟನ್ನು ರಾಂಗ್ ಎಂದಿರಬಹುದೆಂದು ಮುದುಕಿ ಯೋಚಿಸುತ್ತಾಳೆ. ಬಚ್ಚಲು ಮನೆಗೆ ಹೋಗಿ ಬಂದ ಮುದುಕಿ ಆ ಕಡೆ ಈ ಕಡೆ ನೋಡಿ ಮತ್ತೆ ಫೋನಿನ ಬಳಿಗೆ ಬಂದು ನಿಲ್ಲುತ್ತಾಳೆ. ಮತ್ತೆ ತನ್ನ ಮುದುಕನಿಂದ ಕರೆ ಬಂದೀತೆಂಬ ನಿರೀಕ್ಷೆ ಅವಳದು. ನೋಡಿ ಹೇಗಿದೆ ಜಗತ್ತು ಅನ್ನೋದನ್ನ. ಮುಂದುವರೆದು, ಮುದುಕಿಯ ನಿರೀಕ್ಷೆಯಂತೆ ಮತ್ತೆ phone ಜಣ ಜಣ ಮೂಡುತ್ತದೆ. ಮುದುಕಿಗೆ ಜೀವವೇ ಬಾಯಿಗೆ ಬಂದಂತಾಗುತ್ತದೆ ಬಂದಂತಾಗುತ್ತದೆ. ತಡವರಿಸುತ್ತಾ ಎರಡು ಕೈಯಲ್ಲಿ ಫೋನಿನ ರಿಸೀವರನ್ನು ಎತ್ತಿಕೊಂಡು, ಹಲೋ, ನಾನು ಕಣ್ರಿ, ಮಾತಾಡ್ರಿ ಎಂದು ಹೇಳುತ್ತಾಳೆ. ಅವಳ ನಿರೀಕ್ಷೆಯೂ ನಿಜವಾಗಿದೆ. ಮುದುಕನೊಂದಿಗೆ ನಿರಾಳವಾಗಿ ಮಾತನಾಡಲು ಯಾವ ಅಡ್ಡಿ ಆತಂಕವೂ ಬಾರದಿರಲೆಂದು ಆಕೆ ಪ್ರಾರ್ಥಿಸುತ್ತಾಳೆ. ಮಗನ ಕಾರು ಹೊರಟ ಹಿಂದೆಯೇ ಮೊಮ್ಮಗಳ ಸ್ಕೂಟಿಯೂ ಹೊರಟ ಶಬ್ದ ಕೇಳುತ್ತದೆ. ಮೊಮ್ಮಗ ಶಾಲೆಗೆ ಹೋಗುವ ವ್ಯಾನು ಬಂದಾಯಿತು. ಇನ್ನು ಮನೆಯಲ್ಲಿರುವುದು ಮುದುಕಿ ಮತ್ತು ಸೊಸೆ ಇಬ್ಬರೇ. ಸೊಸೆಗೂ ಯಾವುದಾದರೂ ಹೊರಗಡೆ ಕೆಲಸ ಒದಗಿ ಬರಲಿ. ಆಗ ತಾನೊಂದಷ್ಟು ಹೊತ್ತು ತನ್ನ ಮುದುಕನೊಂದಿಗೆ ನಿರಾತಂಕವಾಗಿ ಹರಟೆ ಹೊಡೆಯಬಹುದು. ದೇವರು ಅಷ್ಟು ಸಹಾಯ ಮಾಡಿದರೆ ಅವನ ಪಾದಕ್ಕೆ ತಾನು ಇಂದು ಒಂದು ಹೂ ಹೆಚ್ಚಿಗೆ ಇಡುವುದಾಗಿ ಮುದುಕಿ ತನ್ನ ಮನೆ ದೇವರಾದ ಗುಟ್ಟೆ ಮಲ್ಲಪ್ಪನಿಗೆ ಪ್ರಾರ್ಥಿಸಿಕೊಳ್ಳುತ್ತಾಳೆ. ಅವಳ ಇಂತಹ ಅನೇಕ ಪ್ರಾರ್ಥನೆಗಳ ಗಂಟೆ ದೇವರ ಬಳಿ ಇದೆ. ಈಗ ಅವುಗಳ ಜೊತೆ ಇನ್ನೊಂದರ ಸೇರ್ಪಡೆ ಎಂದು ಕವಿಯತ್ರಿ ವಿಷಾದಿಸಿದ್ದಾರೆ. ನೋಡಿ, ಜಗತ್ತು ಹೇಗಾಗ್ತಾಯಿದೆ ಅನ್ನೋದನ್ನು ನಾವು ಗಮನ ಹರಿಸ್ಬೇಕು. ವಿಡಿಯೋ ಇಷ್ಟವಾದ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ ಬಂಧು ಮಿತ್ರ ಮಿತ್ರರೇ.